ಅನ್ನ ಅನ್ನಪೂರ್ಣೆ, ಅನ್ನ ಪ್ರಾಣೆ, ಪ್ರಾಣ ಉತ್ಪತ್ತಿ ಮಾಡಲಿಕ್ಕೆ ಅವಳು ಸಹಾಯಕಳಾಗಿದ್ದಾಳೆ. ಅವಳಿಗೊಂದು ಗೌರವ ಇಲ್ಲ. ಈ ಜೀವಂತಿಕೆಯನ್ನು ಅನುಭವಿಸಲಿಕ್ಕೆ ಮನುಷ್ಯನಿಗೆ ಮೂರು ಹೊತ್ತಿನ ಆಹಾರ ಇದ್ದರೆ ಆಗುವುದಿಲ್ಲ. ಒಂದು ಹೊತ್ತಿನ ಆಹಾರ ಇದ್ದರೆ ಮಾತ್ರ ಜೀವಂತಿಕೆಯನ್ನು ಅವನು ಚೆನ್ನಾಗಿ ಅನುಭವಿಸ್ಬೋದು. ಅದಕ್ಕೆ ಒಂದು ಹೊತ್ತು ಉಂಡನ್ನು ಯೋಗಿ ಅಂತಲೇ ಕರ್ತದ್ದು, ಎರಡು ಹೊತ್ತು ಉಂಡನ್ನು ಭೋಗಿ. ಭೋಗಿ ಅಂದರೆ ಕೆಟ್ಟ ಶಬ್ದ ಅಲ್ಲ. ಯೋಗರಥೋವ ಭೋಗರಥೋವ ಯೋಗರಥೋವ ಭೋಗರಥೋವ ಸಂಘರಥೋವ ಸಂಘವಿಹೀನ ಯಸ್ಯ ಬ್ರಹ್ಮಣಿ ರಮತೆ ನಿತ್ಯಂ ನಂದತೆ ನಂದತೆ ನಂದತೆ. ಎಲ್ಲವೂ ಇದೆ ಅಲ್ವ ಇಲ್ಲಿ. ಹಾಗಿರುವಾಗ ಬಂತು ಅಂತೇಳಿ ಇನ್ನೊಬ್ಬನ ದೂಷಿಸುವುದಲ್ಲ. ಏನೇ ಕಷ್ಟ ಯಾರಿಗೆ ಬಂದರೂ ಇನ್ನೊಬ್ಬ ಅದಕ್ಕೆ ಹೊಣೆಗಾರಿಕೆ ಅಲ್ವೇ ಅಲ್ಲ, ತಾನೇ ಹೊಣೆಗಾರಿಕೆ. ಯಾಕಂದರೆ ಅವನು ಕಲೀಲಿಲ್ಲಲ್ಲ. ಇಂಜಿನಿಯರಿಂಗ್ ಕಲಿತು ಒಬ್ಬ ಇಂಜಿನಿಯರಿಂಗ್ ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ಒಬ್ಬ ವಾಚ್ಮ್ಯಾನ್ ಇಂಜಿನಿಯರ್ ಪೋಸ್ಟಿಗೆ ಹೋದರೆ ಎಂತಾಗ್ಬೋದು? ಬಿಡ್ತಾರ ಅವರನ್ನು? ಸೇರಿಸಿಕೊಳ್ತಾರ? ಅವರಿಗೆ ಆ ವಿದ್ಯೆ ಮತ್ತು ಆ ಜ್ಞಾನವೇ ಇಲ್ಲದಿದ್ದರೆ ಅವರನ್ನ ಅಲ್ಲಿ ಹೇಗೆ ತಗೊಂಡು ಹೋಗೋದು? ತಗೊಂಡು ಹೋಗ್ಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯವೇ ಇಲ್ಲ. ಹಾಗೆ ನಿಮ್ಮ ನಿಮ್ಮ ಸ್ಥಾನ ಯಾವುದು, ಆಯಾ ಸ್ಥಾನಕ್ಕೆ ತಕ್ಕಂತೆ, ನಿಮ್ಮಷ್ಟೇ ನಿಮ್ಮಲ್ಲಿ ಎಷ್ಟು ಜ್ಞಾನ ಇದೆ ಆ ಜ್ಞಾನಕ್ಕೆ ತಕ್ಕಂತೆ. ಜ್ಞಾನ ಇಲ್ಲ ಅಂದರೆ ಜ್ಞಾನ ಹ ತೆರೆದಿರೋ ಪುಸ್ತಕ ಅದು ಭಗವಂತನದ್ದು. ಎಷ್ಟೊತ್ತಿಗೆ ಯಾರು ಬೇಕಾದರೂ ಆ ಜ್ಞಾನ ಪಡೆದುಕೊಳ್ಬೋದು. ಆದರೆ ಇವತ್ತಿನ ಈ ಪ್ರಪಂಚದಲ್ಲಿ ಈ ಆಹಾರದ ಬಗ್ಗೆ, ಬರೀ ಒಂದು ಆಹಾರದ ಬಗ್ಗೆ ಮಾತಾಡಿದರೆ ನಾವು ದಿನಂಪ್ರತಿ ಮಾತಾಡ್ಬೋದು. ಅಷ್ಟು ವಿಚಾರಗಳಿವೆ. ಅಷ್ಟು ವಿಚಾರಗಳಲ್ಲಿ ನಮಗೆ ಎಷ್ಟು ಗೊತ್ತುಂಟು? ಬರೀ ತಿನ್ನೋದು, ಆಹಾರವನ್ನು ಊಟ ಮಾಡೋದು, ಮಲ್ಕೊಳ್ಳೋದು. ಆ ಆಹಾರ ಕೊಟ್ಟ ಭೂಮಿಗೂ ಒಂದು ಸ್ಮರಣೆ ಇಲ್ಲ, ಎಲ್ಲಿಂದ ಬಂತು ಅಂತ ಹೇಳೋದು, ಇಲ್ಲ ನಾನು ಹಣ ಕೊಟ್ಟು ತಗೊಂಡೆ ಅಂತೇಳಿ. ಆ ಆಹಾರ ಸೇವಿಸುವಾಗ ಆ ಅನ್ನಪೂರ್ಣೇಶ್ವರಿ ಪ್ರಾಣವನ್ನೇ ಕೊಡ್ತಾ ಇದ್ದಾಳೆ. ಆ ಪ್ರಾಣ ಅನ್ನ ಅನ್ನಪೂರ್ಣೆ, ಅನ್ನ ಪ್ರಾಣೆ, ಪ್ರಾಣ ಉತ್ಪತ್ತಿ ಮಾಡಲಿಕ್ಕೆ ಅವಳು ಸಹಾಯಕಳಾಗಿದ್ದಾಳೆ. ಅವಳಿಗೊಂದು ಗೌರವ ಇಲ್ಲ. ಹಾಗಿರುವ ಜ್ಞಾನ ಎನ್ನುವಂಥದ್ದು ಹೇಗೆ ಬರ್ತದೆ ಮನುಷ್ಯನಿಗೆ? ಜ್ಞಾನ ಅಂದರೆ ಕೇವಲ ದೊಡ್ಡ ದೊಡ್ಡ ಆಫೀಸಿನಲ್ಲಿ ಕೆಲಸ ಮಾಡಿಕೊಂಡು ನಾವು ನಿತ್ಯ ಎಷ್ಟು ಕೋಟಿ ಸಂಪಾದನೆ ಮಾಡಿದ್ದೇವೆ ಅನ್ನುವಂಥದ್ದು ಜ್ಞಾನ ಅಲ್ಲ. ಕೋಟಿ ಸಂಪಾದನೆ ಮಾಡೋನಿಗೂ ಕಾಯಿಲೆ ಇದೆ, ಕೋಟಿ ಸಂಪಾದನೆ ಮಾಡೋನಿಗೂ ಮೃತ್ಯು ಇದೆ ಅನ್ನುವಂಥದ್ದು ತಿಳಿಯುವಂಥದ್ದು ಜ್ಞಾನ. ಎಲ್ಲ ಕಷ್ಟ ಸಮಾನವಾಗಿ ನನಗಿದೆ ಅನ್ನುವಂಥದ್ದು ತಿಳಿಯುವುದಿದೆಯಲ್ಲ, ಇದು ಜ್ಞಾನ. ಆ ಕಷ್ಟ ನನಗೆ ಬಾರದಿರುವ ರೀತಿಯಲ್ಲಿ ಜೀವನವನ್ನು ಹೇಗೆ ನಡೆಸಿಕೊಂಡು ಹೋಗಬೇಕು ಅನ್ನುವಂಥದ್ದು ಜ್ಞಾನ. ಎಲ್ಲವೂ ಜ್ಞಾನ ಅಲ್ಲ. ಇವತ್ತು ಜ್ಞಾನ ಅಂತ ಹೇಳಿದರೆ ಇಷ್ಟೇ. ಒಳ್ಳೆ ನಾಲೆಜ್ ಇದೆ, ಯೂಟ್ಯೂಬಲ್ಲಿ ಬ್ಲಾಗ್ ಮಾಡ್ತಾರೆ. ಒಳ್ಳೆ ನಾಲೆಜ್ ಇದೆ, ಯೂಟ್ಯೂಬ್ನಲ್ಲಿ ಮತ್ತೊಂದು ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ. ಯೂಟ್ಯೂಬ್ನಲ್ಲಿ ದುಡ್ಡು ಮಾಡ್ತಾ ಇರೋದು ಅಷ್ಟೇ. ಅರ್ಥ ಆಯ್ತಾ? ನಾವಿಲ್ಲಿ ಹಣದ ವಿಷಯಗಳನ್ನು ಮಾತಾಡ್ತಾ ಇಲ್ಲ. ಒಂದು ಜ್ಞಾನವನ್ನು ಸಮಾಜಕ್ಕೆ ನೀವು ಕೊಡ್ತೀರಿ ಅಂತ ಹೇಳಿದರೆ ಅದು ಪರಿಪೂರ್ಣವಾದ ಶುದ್ಧತೆ ಜ್ಞಾನವನ್ನು ಕೊಡಿ. ಆ ಜ್ಞಾನದ ಆ ಜ್ಞಾನ ಏನಂತ ಇನ್ನೊಬ್ಬರಿಗೆ ಬೆಳಕಾಗುವಂಥ ಜ್ಞಾನವನ್ನು ಕೊಡಿ. ಮನೋರಂಜನೆ ಇಪ್ಪತ್ನಾಲ್ಕು ಗಂಟೆ ಮೊಬೈಲ್ ಬೇಕಾದ್ರೂ ಉಪಯೋಗ ಮಾಡ್ಬೋದು ನಾವು. ಆ ಮನೋರಂಜನೆ ಅನ್ನುವಂಥದ್ದು ಇಪ್ಪತ್ನಾಲ್ಕು ಗಂಟೆ ಆಗಬಾರ್ದು. ಮನಸ್ಸಿಗೆ ರಂಜಿಸೋದು. ನಿತ್ಯ ಮನಸ್ಸನ್ನು ರಂಜಿಸ್ತಾ ಇದ್ದರೆ ಇನ್ನೊಬ್ಬರು ಎಷ್ಟು ಕಷ್ಟಪಡ್ತಾ ಇರಬೇಕಲ್ಲಿ ರಂಜಿಸಬೇಕಾದ್ರೆ. ಒಂದು ಮನಸ್ಸನ್ನು ರಂಜಿಸಬೇಕಾದ್ರೆ ಅಷ್ಟು ಕಷ್ಟ ಇದೆ.
ಮನೋರಂಜನೆ ಎಲ್ಲವೂ ಅಲ್ಲ, ಮನೋರಂಜನೆ part of a life, that's all. ಅದು ಜೀವನದ ಒಂದು ಭಾಗವೇ ಹೊರತು ಮನೋರಂಜನೆ ಎಲ್ಲವೂ ಅಲ್ಲ. ಆದರೆ ಇವತ್ತು ಎಲ್ಲವೂ ಮನೋರಂಜನೆ, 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 ಮನಸ್ಸಿಗೆ ರಂಜಿಸುವಂಥ ವಿಚಾರಗಳನ್ನು ನಾವು ಪ್ರಪಂಚದಲ್ಲಿ ನೋಡ್ತಾ ಇದ್ದೇವೆ. ಅದಕ್ಕೆ ಮನುಷ್ಯನ ಈ ಜ್ಞಾನಶಕ್ತಿ ಅನ್ನುವಂಥದ್ದು ಇದೆಯಲ್ಲ, ಅದು ಕುಂದಿ ಕೆಳಗೆವರೆಗೆ ಹೋಗಿಬಿಟ್ಟಿದೆ. ಅದನ್ನು ಹಿಡಿದು ಮೇಲೆ ತರಬೇಕಾದ್ರೆ ತುಂಬ ಕಷ್ಟ ಇದೆ, ಅಷ್ಟು ಕೆಳಗವರೆಗೆ ಹೋಗಿದೆ ಅಂಥೇಳಿ. ಯಾರೋ ಮಾಡಿಟ್ಟದನ್ನು ನಾವು ಅದನ್ನು ಹೇಗೆ ಹೇಗೆ ಉಪಯೋಗ ಮಾಡಿಕೊಳ್ತಾ ಇದ್ದೇವೆ. ಹಾಗಾದರೆ ಮೊಬೈಲ್ ಕಂಡುಹಿಡಿದವರು ಅಥವಾ ಇಂಥ ತಂತ್ರಜ್ಞಾನವನ್ನು ಕಂಡುಹಿಡಿದವರು ಸಾರ್ಥಕತೆಯನ್ನು ಪಡೆದುಕೊಂಡಿದ್ದಾರೆ ಅದರಲ್ಲಿ, ಅದನ್ನು ಮಾಡಿದ್ದೇವೆ ಅಂಥೇಳಿ. ಬಾಕಿದ್ದರೂ ನಾವು ಬಳಸ್ತಿರುವವರಷ್ಟೇ ಉಪಕರಣಗಳನ್ನು, ಇಷ್ಟನ್ನೇ ಮಾಡ್ತಾಯಿದ್ದೇವೆ ನಾವು. ಉಪಕರಣಗಳನ್ನು ಬಳಸೋದಕ್ಕೂ ಉಪಕರಣ ಕಂಡುಹಿಡಿದವನಿಗೂ ವ್ಯತ್ಯಾಸ ಇದೆ. ಹಾಂ, ಜಗತ್ತಿನ ಸೃಷ್ಟಿಯೊಳಗೆ ನಾವು ಇರುವುದಕ್ಕೂ ಜಗತ್ತನ್ನೇ ಸೃಷ್ಟಿಕರ್ತ ಮಾಡಿದವನು ಜಗತ್ತನ್ನೇ ಸೃಷ್ಟಿ ಮಾಡಿದವನಿಗೂ ವ್ಯತ್ಯಾಸ ಇಲ್ವಾ? ಉಂಟಲ್ವಾ ವ್ಯತ್ಯಾಸ? ಹಾಗಾಗಿ ಆಹಾರದ ಬಗ್ಗೆ ಮಾತಾಡಿದರೆ ಸುಮಾರಷ್ಟು ವಿಚಾರಗಳಲ್ಲಿ ನಮಗೆ ಗೋಚರ ಆಗ್ತದೆ. ಜ್ಞಾನ ಇರುವುದೇ ಆಹಾರದಲ್ಲಿ ಅಂತ. ಪ್ರಾಣಶಕ್ತಿ, ವಿಶೇಷವಾಗಿ ಚೈತನ್ಯ ಶಕ್ತಿ, ಪ್ರಾಣಶಕ್ತಿ, ಕರ್ಮ ಸೂಕ್ಷ್ಮವಾಗಿ ಹೋದಾಗ ಋಣ, ಇನ್ನು ಕರ್ಮ ಋಣಗಳು, ಇನ್ನೊಂದು ಮನಸ್ಸು ಬುದ್ಧಿಶಕ್ತಿಯಾಗಿ, ಈ ಮೂರು ರೀತಿಯಾಗಿ ಹೋಗ್ತದೆ ಅಂದರೆ ಆಹಾರ. ಇನ್ನು ನಿದ್ರಾ.